ಥಾಟ್ಗೂ ಥಿಂಕಿಂಗ್ಗೂ ಡಿಫ್ರೆನ್ಸ್ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಒಂದು ದಿನದಲ್ಲಿ ನಮಗೆ ಸಾವಿರಾರು ಥಾಟ್ಸ್ ಬರುತ್ತೆ, ಬಟ್ ಆ ಥಾಟನ್ನು ಥಿಂಕಿಂಗ್ ಅಂತ ಮಾಡ್ಕೊಂಡ್ಬಿಟ್ರೆ ಸಮಸ್ಯೆ ಆಗುತ್ತೆ. ಅಂದರೆ ಚಿಂತೆಗೂ ಚಿಂತನೆಗೂ ಇರೋ ವ್ಯತ್ಯಾಸವನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ನನಗೆ ಏನಾದರೂ ಆಗ್ಬಿಡ್ಬಹುದೇನೋ ಅಂತ ಒಂದು ಥಾಟ್ ಬರಬಹುದು, ಆದರೆ ಆ ಥಾಟ್ ನಾವು ಥಿಂಕಿಂಗ್ ಮಾಡ್ಕೊಳ್ತೀವಿ. ಓ, ಯಾವುದರಿಂದ ಬರಬಹುದು, ಇವತ್ತೇ ಬಂದ್ಬಿಟ್ರೆ, ನಾಳೆ ಬೆಳಗ್ಗೆ ಬಂದ್ಬಿಟ್ರೆ, ಓ ಇನ್ನೊಂದು ತಿಂಗಳು ಹೀಗೆ ಇದ್ರೆ, ಓ ಇದರಲ್ಲೇ ನನಗೇನಾದರೂ ಆಗೋಗ್ಬಿಟ್ರೆ, ಓ ನಾಳೆ ಇನ್ನೇನಾದರೂ ಆಗೋದ್ರೆ, ಈ ರೀತಿ ಅದ್ರ ಹಿಂದೆನೇ ಒಂದು ಟ್ರೈನನ್ನು ನಾವು ಜಾಯಿನ್ ಮಾಡ್ತಾ ಹೋಗ್ತೀವಲ್ಲ, ಅದು ವಾಸ್ತವದಲ್ಲಿ ಹೆಚ್ಚು ಸಮಸ್ಯೆಯನ್ನು ನಮಗೆ ಕೊಡ್ತಾ ಹೋಗುತ್ತೆ. ಆದ್ರಿಂದ ನಿಮಗೆ ನೀವೇ ಹೆದರಿಸ್ಕೊಳ್ಳುವಂತಹ ಕ್ರಿಯೆಯನ್ನ ದಯವಿಟ್ಟು ನಿಲ್ಲಿಸಿ. ನಿಮ್ಮ ಭಯದ ಆಲೋಚನೆಗಳ ಪಟ್ಟಿಯನ್ನ ಸಂಕ್ಷಿಪ್ತವಾಗಿ ಮಾಡಿ ಮತ್ತು ಅದರ ವಿರುದ್ಧವಾದ ಧನಾತ್ಮಕ ದೃಢೀಕರಣಗಳನ್ನ ಬರ್ಕೊಳ್ಳಿ ಅಥವಾ ಪ್ರಾಕ್ಟೀಸ್ ಮಾಡಿ. ಉದಾಹರಣೆಗೆ, ನಂಗೆ ಏನಾದರೂ ಆಗ್ಬಿಟ್ರೆ, ಓ ನಂಗೆ ಕಾಯಿಲೆ ಬಂದ್ಬಿಟ್ರೆ, ಓ ಇದೇನಾದರೂ ಆಘಾತ ಆಗೋದ್ರೇನೋ ಥಾಟ್ ಬಂತು ಅಂತ ಇಟ್ಕೊಳ್ಳಿ. ಅದಕ್ಕೆ ಒಂದು ಥಾಟ್ ಜೊತೆ ಥಾಟ್ ಜಾಯಿನ್ ಮಾಡಿ ಥಿಂಕಿಂಗ್ ಮಾಡೋದ್ರ ಬದಲು ಅದರ ವಿರುದ್ಧವಾದ ಧನಾತ್ಮಕ ದೃಢೀಕರಣ ಏನು? ನಾನು ಆರೋಗ್ಯಕರವಾದ ವ್ಯಕ್ತಿ, ನಾನು ನೆಮ್ಮದಿಯಿಂದ ಇದ್ದೇನೆ, ನಾನು ದಿನೇ ದಿನೇ ಹೆಚ್ಚು ಆರೋಗ್ಯಕರವಾಗಿ ಆಗುತ್ತಿದ್ದೇನೆ. ಈ ರೀತಿ ನಿಮ್ಮ ಥಾಟನ್ನು ಪಾಸಿಟಿವ್ ಅಫರ್ಮೇಷನ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳಿ. ಡಿಫ್ರೆನ್ಸ್ ನೆನ್ಪಿಟ್ಕೊಳ್ಳಿ.